ಹೋಗ್ಬಿಡಿ ಯಾಕಂತ ಅವ್ರೂ ಬಾಯ್ ಪಡ್ಕೊಂಡು ನಿಮ್ಗೆಲ್ಲ ತೇರಿಸಕೊಂಡು ಹೋಗ್ಬೇಕಲ್ಲ ಊರಲ್ಲಿ ಯಾವಾಗಲೂ ಬಿಡೋಂಗಿಲ್ಲ ಅರ್ಥ ಆಯ್ತಾ ಬಂದಾಡಲ್ಲ

ಯಾವ ಟೈಮ್ ನಮಗೆ ಕಾಲೇಜ್ ಟೈಮಿಂಗ್ಸ್ ಒಂಬತ್ತು ಗಂಟೆ ಇರೋದು ಆದರೆ ಇವ್ರು ಬರೋದು ಏಳು ನಲವತ್ತು ಬರ್ತಾರೆ ನಮ್ಮ ಕಾಲೇಜ್ ಟೈಮಿಂಗ್ಸ್ ಅಡ್ಜಸ್ಟ್ ಆಗೋಲ್ಲ ಬಸ್ ಸ್ಟ್ಯಾಂಡ್ ಹೋಗೋ ಒಂಬತ್ತು ಹತ್ತು ಆಗುತ್ತೆ ಅಲ್ಲಿಂದ ಹೋಗೋಕ್ಕೆ ನಮ್ಗೆ ಟೀಚರ್ಸು ಜಾಸ್ತಿ ಆಚೆಗಾಗ್ತಾರೆ ನಾವೇನ್ ಸರ್ ಮಾಡೋದು ನೀವು ನೀವೇನೇ ನೀವೇ ಹೇಳಿ ಸರ್